ಶಿವನನ್ನು ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. ಆತನ ಹೆಸರುಗಳು ಅನೇಕರಿಗೆ ತಿಳಿದಿರುತ್ತೆ. ಆದರೆ ಶಿವನ ಹೆಸರುಗಳ ಮಹಿಮೆಯ ಬಗ್ಗೆ ತಿಳಿದಿರುವುದು ಅನುಮಾನ. ಶಿವನ ವಿವಿಧ ಹೆಸರುಗಳು ಯಾವುವು? ಶಿವನ ನಾನಾ ಹೆಸರುಗಳ ಮಹಿಮೆಯಾದರೂ ಏನು? ಶಿವನ ಹೆಸರುಗಳನ್ನು ಜಪಿಸೋದ್ರಿಂದ ಪ್ರಯೋಜನವೇನು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇನ್ನೇನು ಮಹಾಶಿವರಾತ್ರಿ ಬರ್ತಾ ಇದೆ. ಈ ಮಹಾಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗಿ ಮಹಾಶಿವನ ಎಂಟು ಹೆಸರುಗಳ ಮಹಿಮೆಯನ್ನ ತಿಳ್ಕೊಂಡ್ಬಿಡೋಣ. ಸೋಮವಾರವನ್ನು ಶಿವನಿಗೆ ಸಮರ್ಪಿತವಾದ ದಿನವಾಗಿದೆ. ಮಹಾದೇವನ ಭಕ್ತರು ಆತನನ್ನು ವಿಭಿನ್ನ ಹೆಸರುಗಳಿಂದ ಕರೆಯುತ್ತಾರೆ. ಕೆಲವರು ಅವನನ್ನ ಭೋಲೇನಾಥ ಎಂದು ಸಹ ಕರೆಯುತ್ತಾರೆ, ಕೆಲವರು ಶಿವಶಂಕರನೆಂದು. ಆದರೆ ಶಿವನ ಅನೇಕ ಹೆಸರುಗಳು ವಿಭಿನ್ನ ಮಹಿಮೆ ಮತ್ತು ವಿಭಿನ್ನ ಶಕ್ತಿ ಮತ್ತು ತಮ್ಮದೇ ಆದ ವಿಶೇಷತೆಯನ್ನ ಹೊಂದಿದೆ. ಬನ್ನಿ ಹಾಗಾದ್ರೆ ನಾವಿವತ್ತು ಈ ವಿಡಿಯೋದಲ್ಲಿ ಶಿವನ ವಿಶೇಷ ಹೆಸರುಗಳ ಮಹಿಮೆಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಶಿವ. ಭೋಲೆನಾಥನ ಶಿವ ಎನ್ನುವ ಹೆಸರನ್ನು ಅತ್ಯಂತ ಶಕ್ತಿಶಾಲಿ ಹೆಸರು ಎಂದು ಪರಿಗಣಿಸಲಾಗಿದೆ. ಶಿವನ ಈ ನಾಮವನ್ನ ಜಪಿಸೋದ್ರಿಂದ ಮನುಷ್ಯ ಮೋಕ್ಷ ಪಡಿತಾನೆ. ಮನುಷ್ಯನು ಮೋಕ್ಷವನ್ನ ಪಡೆಯಲು ಬಯಸಿದ್ರೆ ಅವನು ನಿಯಮಿತವಾಗಿ ಭೋಲೆನಾಥನ ಈ ನಾಮವನ್ನ ಜಪಿಸಬೇಕು. ಎರಡನೆಯದಾಗಿ ಬಾಬಾ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಎದುರಾಗುವ ಪ್ರತಿಯೊಂದು ಸಮಸ್ಯೆಗಳನ್ನು ಸಮಯಕ್ಕೆ ಸರಿಯಾಗಿ ದೂರಾಗಿಸಿಕೊಳ್ಳಬೇಕಾದ್ರೆ ಆ ವ್ಯಕ್ತಿಯು ಶಿವನ ಬಾಬಾ ಎನ್ನುವ ನಾಮವನ್ನ ನಿಯಮಿತವಾಗಿ ಜಪಿಸುತ್ತಿರಬೇಕು. ಈ ಹೆಸರಿನಲ್ಲಿ ದೊಡ್ಡ ಶಕ್ತಿ ಅಡಗಿದೆ. ಇದರ ಪರಿಣಾಮ ನಮ್ಮ ದೊಡ್ಡ ವಿಪತ್ತುಗಳನ್ನು ತೆಗೆದುಹಾಕುತ್ತದೆ ಎಂಬ ನಂಬಿಕೆ ಇದೆ. ಮೂರನೆಯದಾಗಿ ಮಹಾದೇವ. ಒಬ್ಬ ವ್ಯಕ್ತಿಯ ಆರೋಗ್ಯವು ಆಗಾಗ್ಗೆ ಹದಗೆಡ್ತಾ ಇದ್ರೆ ಆ ವ್ಯಕ್ತಿಯು ಶಿವದೇವಾಲಯದಲ್ಲಿ ನೀರಿನ ಅಭಿಷೇಕ ಮಾಡುವಾಗ ಶಿವನ ಶಿವನ ನಾಮವನ್ನ ಜಪಿಸಬೇಕು. ಇದಲ್ಲದೆ ದೇವಸ್ಥಾನದಲ್ಲಿ ಕುಳಿತು ಶಿವನ ಮಹಾದೇವ ಎನ್ನುವ ಹೆಸರನ್ನು ಮನಸ್ಸಿನಲ್ಲಿ ಹದಿನೈದು ನಿಮಿಷಗಳ ಕಾಲ ಜಪಿಸೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ವಿಶ್ವಾಂಬರ. ಈ ನಾಮದ ಮಹಿಮೆ ಏನಂದ್ರೆ ಶಿವನ ಈ ಹೆಸರನ್ನು ನಿತ್ಯ ಜಪ ಮಾಡೋದ್ರಿಂದ ನಿರುದ್ಯೋಗಿಗಳಾಗಿದ್ರೆ ಒಳ್ಳೆಯ ಉದ್ಯೋಗ ಸಿಗುತ್ತದೆ. ಅದಕ್ಕಾಗಿ ಶಿವನ ಈ ನಾಮವನ್ನ ಮನಸ್ಸಿನಲ್ಲಿ ಜಪಿಸೋದ್ರಿಂದ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಹಾಗಾದ್ರೆ ಈ ಶಿವರಾತ್ರಿ ಹಬ್ಬಕ್ಕೆ ಯಾರ್ಯಾರಿಗೆ ಉದ್ಯೋಗ ಅವಕಾಶ ಬೇಕಾಗಿದೆಯೋ ಅವರೆಲ್ಲರೂ ವಿಶ್ವಾಂಬರ ಎಂಬ ಹೆಸರಿನಿಂದ ಶಿವನನ್ನ ಪೂಜಿಸಿ. ಅಶುತೋಷ. ಗಂಡ ಹೆಂಡತಿಯ ನಡುವೆ ಆಗಾಗ ಮನಸ್ತಾಪ ಉಂಟಾದ್ರೆ ಆ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ಭೋಲೆನಾಥನ ಅಶುತೋಷ ಎನ್ನುವ ಹೆಸರನ್ನ ಜಪಿಸುತ್ತಲೇ ಇರಬೇಕು. ನೀವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಅಶುತೋಷ ನಾಮವನ್ನ ಜಪಿಸೋದ್ರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಂತೋಷ ತುಂಬಿರುತ್ತೆ. ನಿಮ್ಮ ಸಂಗಾತಿ ನಿಮ್ಮ ನಡವಳಿಕೆ ನಿಮ್ಮ ಕಡೆಗೆ ಮಧುರವಾಗಿ ಇರುತ್ತೆ. ಇನ್ನು ರುದ್ರ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಿಮ್ಮ ಮಗುವಿಗೆ ನಡವಳಿಕೆ ಉಗ್ರವಾಗಿದ್ರೆ ಅದನ್ನು ಸರಿಪಡಿಸಲು ಬಯಸಿದ್ರೆ ಮಧ್ಯಾಹ್ನ ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಶಿವನ ರುದ್ರ ಎನ್ನುವ ಹೆಸರನ್ನ ಜಪಿಸಬೇಕು. ಅದರ ನಂತರ ನಿಮ್ಮ ಮಗುವಿಗೆ ಹೆಸರನ್ನು ಹನ್ನೊಂದು ಬಾರಿ ಹೇಳಿಕೊಡ್ಬೇಕು.
ಹೀಗೆ ಮಾಡೋದ್ರಿಂದ ನಿಮ್ಮ ಮಗುವಿನ ನಡವಳಿಕೆಯಲ್ಲಿ ಬದಲಾವಣೆ ಖಂಡಿತ ಗಮನಿಸ್ತೀರಾ. ನಟರಾಜ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನಿಮ್ಮ ಗೌರವವನ್ನು ಹೆಚ್ಚಿಸಲು ಬಯಸಿದ್ರೆ ಖಂಡಿತವಾಗಿ ಭೋಲೆನಾಥನ ನಟರಾಜ ಎನ್ನುವ ಹೆಸರನ್ನು ಜಪಿಸಿ. ಪ್ರದೋಷ ಕಾಲದಲ್ಲಿ ಮಹಾದೇವನ ನಟರಾಜ ನಾಮವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸೋದ್ರಿಂದ ಆ ವ್ಯಕ್ತಿ ಸಮಾಜದಲ್ಲಿ ಗೌರವ ಮತ್ತು ಕೀರ್ತಿಯನ್ನು ಪಡಿತಾನೆ. ಕೊನೆಯ ಶಿವನ ನಾಮ ಮಹೇಶ. ನಂಬಿಕೆ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ವ್ಯವಹಾರದಲ್ಲಿ ಪ್ರಗತಿ ಹೊಂದಲು ಬಯಸಿದ್ರೆ ಅವನು ನಿಯಮಿತವಾಗಿ ಶಿವನ ಮಹೇಶ ಎನ್ನುವ ನಾಮವನ್ನ ಜಪಿಸಬೇಕು. ನೀವು ನಿಮ್ಮ ವ್ಯಾಪಾರ ಸ್ಥಳಕ್ಕೆ ಹೊರಟಾಗಲೆಲ್ಲ ಈ ನಾಮವನ್ನ ಮನಸ್ಸಿನಲ್ಲಿ ಜಪಿಸುತ್ತಾ ಇರಿ. ಇದರಿಂದ ಖಂಡಿತ ನಿಮಗೆ ಲಾಭವಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು.